ಹಲೋ ಬಂಧುಗಳೇ, ತಮ್ಮೆಲ್ಲರಿಗೆ ನಮಸ್ಕಾರಗಳು. ನಾನು ತಮ್ಮ ಇಕ್ಬಾಲ್ ಅನ್ಸಾರಿ, ಮಾಜಿ ಸಚಿವ ಮಾತನಾಡ್ತಾ ಇದ್ದೇನೆ. ಬಂಧುಗಳೇ, ನಾನು ಮಾತನಾಡ್ತಾ ಇರೋದು ಏನೆಂದರೆ, ನಾನು ಮನವಿ ಮಾಡ್ಕೊತಾ ಇದ್ದೇನೆ. ನಮ್ಮ ಗಂಗಾವತಿ ತಾಲೂಕಾ ಅಷ್ಟೇ ಅಲ್ಲ, ಇಡೀ ನಮ್ಮ ಕೊಪ್ಪಳ ಜಿಲ್ಲೆ ಸಮಸ್ತ ಜನರಲ್ಲಿ ಮನವಿ ಮಾಡ್ಕೊತಾ ಇದ್ದೀನಿ. ಈ ನಮ್ಮ ಹಬ್ಬಗಳು ಏನು ಕೂಡಿ ಬಂದಿದೆ, ಗಣೇಶೋತ್ಸವ ಮತ್ತು ಈದ್ ಮಿಲಾದ್ ಹಬ್ಬ, ಇದು ನಾವು ಪರಸ್ಪರ ಪ್ರೀತಿ ವಿಶ್ವಾಸದಿಂದ ನಾವು ಮಾಡ್ಕೋಬೇಕಾಗಿದೆ. ಬಂಧುಗಳೇ, ನಾವು ಯಾವುದೇ ಕ್ರೋಧ ಭಾವನೆಗಳನ್ನು ಇಟ್ಕೊಳ್ಳಲಾರದೆ ನಾವು ಪರಸ್ಪರ ಒಬ್ಬರು ಇನ್ನೊಬ್ಬರಿಗೆ, ಹಿಂದೂಗಳು ಮುಸಲ್ಮಾನರಿಗೆ, ಮುಸಲ್ಮಾನರು ಹಿಂದೂಗಳಿಗೆ ಪರಸ್ಪರ ಸಹಕಾರ ಕೊಟ್ಟಾಗ ಮಾತ್ರ ಹಬ್ಬಗಳು ಯಶಸ್ವಿ ಆಗುತ್ತವೆ ಮತ್ತು ಅದರಲ್ಲಿ ಒಂದು ರೀತಿಯಿಂದ ಪ್ರೀತಿ ಮೂಡ್ತದೆ, ಭರವಸೆಗಳು ಮೂಡುತ್ತವೆ, ಶಾಂತಿ ಸಿಗುತ್ತದೆ. ಬಂಧುಗಳೇ, ನಾವಿವತ್ತು ನಾಗಮಂಗಲದ ಘಟನೆಯನ್ನು ನಾವು ನೋಡಿದಾಗ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಅದು ನಡಿಬಾರ್ದಿತ್ತು ಅಂತ ಘಟನೆ ಅಲ್ಲಿ ನಡೆದಿದೆ. ಅದು ಯಾಕೆ ನಡೆದಿದೆ, ಏನು ನಡೆದಿದೆ, ಏನು ತಪ್ಪು, ಯಾರದು ತಪ್ಪು, ಅದು ಇಲಾಖೆ ಇದೆ, ಇಲಾಖೆ ಅದು ವಿಚಾರಣೆ ಮಾಡುತ್ತದೆ, ಸರ್ಕಾರ ಇದೆ, ಸರ್ಕಾರ ಏನಪ್ಪಾ ಅಂದರೆ ವಿಚಾರಣೆ ಮಾಡುತ್ತದೆ. ಆದರೆ ನಾನು ಗಂಗಾವತಿಯ ಪ್ರಜೆಯನ್ನಾಗಿ ನಾನು ತಮ್ಮೆಲ್ಲರಲ್ಲಿ ಮನವಿ ಮಾಡಿಕೊಡೋದು ನನ್ನ ಕರ್ತವ್ಯ. ಆ ಕರ್ತವ್ಯದ ಅಡಿಯಲ್ಲಿ ವಿಶೇಷವಾಗಿ ಯುವಕರಿಗೆ, ಎಲ್ಲ ಸಮುದಾಯದ ಯುವಕರಿಗೆ, ಇವತ್ತು ಮುಸ್ಲಿಂ ಸಮಾಜದ ಯುವಕರಾಗಲಿ, ಹಿಂದೂ ಸಮಾಜದ ಯುವಕರಾಗಲಿ, ಇವತ್ತು ಕ್ರಿಶ್ಚಿಯನ್ ಸಮಾಜದ ಯುವಕರಾಗಲಿ, ಯಾವುದೇ ಸಮಾಜದ ಯುವಕರಾಗಲಿ, ಇದು ನಮ್ಮ ಗಂಗಾವತಿ, ಇದು ನಮ್ಮ ಕೊಪ್ಪಳ ಜಿಲ್ಲೆ, ನಾವು ಇದರ ಶಾಂತಿಯನ್ನು ಕಾಪಾಡಿಕೊಳ್ಬೇಕಾಗಿರ್ತಕ್ಕಂಥ ಕರ್ತವ್ಯ, ಧರ್ಮ ನಮ್ಮದಾಗಿರುತ್ತದೆ. ಇವತ್ತು ನಾನು ಕೇವಲ ನಿಮಗಷ್ಟೇ ಹೇಳ್ತಾ ಇದ್ದೀನಿ ಅಂಥೇಳಿ ಅಲ್ಲ, ಅದು ನನ್ನ ಕರ್ತವ್ಯ ಸಹಿತ.
ಅದು ನನ್ನ ಕರ್ತವ್ಯವೂ ಸಹಿತ. ನಾನು ಸಹಿತ ಒಂದು ಪ್ರಜೆಯಾಗಿ ನಾನು ಶಾಂತಿಯನ್ನು ಕಾಪಾಡ್ಕೋಬೇಕಾಗುತ್ತದೆ. ಹಾಗಾಗಿ ನಾನು ನಮ್ಮ ಮಿತ್ರರಿಗೆ, ಬಂಧು ಬಳಗದವರಿಗೆ, ನಮ್ಮ ಸಮಾಜದವರಿಗೆ ಮತ್ತು ಅನ್ಯ ಸಮಾಜದ ಬಾಂಧವರು ಎಲ್ಲರಿಗೆ ನಾನು ಇವತ್ತು ಸಂದೇಶಗಳನ್ನು ಕೊಟ್ಟು ವಿಶ್ವಾಸದಿಂದ ಇರಲಿಕ್ಕೆ, ಶಾಂತಿಯನ್ನು ಕಾಪಾಡಲಿಕ್ಕೆ ನಾವೆಲ್ಲ ಹಿಂದೆ ತಮ್ಮೆಲ್ಲರ ಸಹಕಾರದಿಂದ ಕಾಪಾಡ್ಕೊಳ್ತಾ ಬಂದಿದ್ದೀವಿ. ಇವತ್ತು ಕಾಪಾಡೋಣ, ಮುಂದೆಯೂ ಸಹಿತ ಕಾಪಾಡೋಣ ಅಂತೆ. ಗಂಗಾವತಿಯಲ್ಲಿ ಈ ಸಲ ಕೂಡ ಮತ್ತೆ ಗಣೇಶ ಹಬ್ಬ ಮತ್ತೆ ಈದ್ ಮಿಲಾದ್ ಹಬ್ಬ ಎರಡೂ ಒಂದೇ ದಿವಸ ಬಂದಿರೋದ್ರಿಂದ ಯಾವುದೇ ಸಣ್ಣ ಸಣ್ಣ ವಿಷಯಗಳಿಗೆ, ಸಣ್ಣ ಸಣ್ಣ ವಿಚಾರಗೋಸ್ಕರ ನಾವು ಗೊಂದಲ ಮಾಡ್ಕೊಳಕ್ ಹೋಗ್ಬಾರ್ದು. ನಾವು ಇವತ್ತು ಇಂಥ ಒಂದು ಸಂದಿಗ್ಧ ಪರಿಸ್ಥಿತಿಯಲ್ಲಿ ನಾವು ಪೊಲೀಸರಿಗೆ, ಇಲಾಖೆಗೆ ನಾವು ಸಹಕಾರ ಮಾಡಬೇಕು. ಪೊಲೀಸ್ ಇಲಾಖೆ ಯಾವುದಾದ್ರೂ ನಿರಾಕರಣೆ ಮಾಡಿದ್ದಾರೆ, ಅದು ಬೇಡ ಅಂತಂದ ತಕ್ಷಣನೇ ದಯಮಾಡಿ ಅದು ಮಾಡ್ಲಿಕ್ಕೆ ಹೋಗಬೇಡಿ. ಯಾಕಂದ್ರೆ ಅವರು ಕಾನೂನು ವ್ಯವಸ್ಥೆ, ಕಾನೂನು ಪಾಲನೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅವರು ಕಂಟ್ರೋಲ್ ಮಾಡಬೇಕಾಗ್ತದೆ. ಅಂತ ಸನ್ನಿವೇಶದಲ್ಲಿ ಕೆಲವೊಂದು ನಿರ್ಣಯಗಳನ್ನು ಅವ್ರು ತಗೊಂಡ್ರೆ ಆಯಿತು ಅಂತ ಹೇಳಿ ಅವ್ರಿಗೆ ನಾವು ಸಹಕಾರ ಕೊಡಬೇಕು. ನಾವು ಸಹಕಾರ ಕೊಟ್ಟಿಲ್ಲ ಅಂತ ಹೇಳಿದ್ರೆ ಮತ್ತೆ ನಾವು ಶಾಂತಿ ಕಾಪಾಡಿದಂತೆ ಎಲ್ಲಿ ಆಗುತ್ತದೆ? ಅದು ಏನಾದರೂ ವ್ಯತ್ಯಾಸ ಇದ್ದರೆ, ಹೆಚ್ಚು ಕಡಿಮೆ ಇದ್ದರೆ, ಅದು ಹಬ್ಬಗಳ ಆದ ಮೇಲೆ ನಾವು ಯಾರು ಗಮನಕ್ಕೆ ತರಬೇಕಾಗಿದೆ ಅಧಿಕಾರಿಗಳು, ಅವ್ರ ಗಮನಕ್ಕೆ ಈ ರೀತಿ ಮುಂದೆ ತಪ್ಪಾಗ್ಲಾರ್ದಂಗೆ ಇದು ಮಾಡಿ ಅಂತೇಳಿ ಅದನ್ನು ಆಮೇಲೆ ನಾವು ಹೇಳ್ತಕ್ಕಂಥ ಕೆಲಸ ಮಾಡಬೇಕು ಹೊರತಾಗಿ ಈಗ ಹಬ್ಬದ ದಿನಗಳಲ್ಲಿ ನಿಂತಾಗ ನಾವು ಅದನ್ನು ಎತ್ಕೊಳಕ್ ಹೋಗಬಾರ್ದು. ನಾವು ಮುಖ್ಯವಾಗಿ ವಿಚಾರ ಮಾಡಬೇಕಾಗಿರ್ತಕ್ಕಂಥದ್ದು ನಮ್ಮ ಗಂಗಾವತಿ ನಗರ, ತಾಲೂಕಾ, ಕೊಪ್ಪಳ ಜಿಲ್ಲೆಯಲ್ಲಿ ನಾವು ಪುರುಷರು, ನಾವು ಯುವಕರು, ನಾವೆಲ್ಲ ಮಹಿಳೆಯರ ಬಗ್ಗೆ ಹೆಚ್ಚಿನ ಒಂದು ಯೋಚನೆ ಮಾಡಬೇಕು. ನೋಡಿ, ಮಹಿಳೆಯರೆಲ್ಲರೂ ನಮ್ಮ ತಾಯಂದಿರು, ಅಕ್ಕ ತಂಗಿಯಂದಿರು ನಿಮ್ಮೆಲ್ಲರ ಮನೆಯಲ್ಲಿ ಕೂತ್ಕೊಂಡು ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾರೆ. ನಮ್ಮ ಗಂಡ, ನಮ್ಮ ತಂದೆ, ನಮ್ಮ ತಮ್ಮ, ನಮ್ಮ ಅಣ್ಣ ಹೊರಗಡೆ ಹೋಗಿದ್ದಾನೆ, ಹೊರಗಡೆ ಏನ್ ಗಲಾಟೆ ಆಗುತ್ತೋ ಏನೋ ಆಗುತ್ತೋ, ಬರ್ತಾರೋ ಇಲ್ಲೋ, ಈ ತರ ಚಿಂತೆಯಲ್ಲಿ ಮಡಗ್ತಾರೆ ಅವರು. ಆ ರೀತಿ ಅವ್ರಿಗೆ ಚಿಂತೆ ಮಾಡಲಾರ್ದಂಗೆ ಹೆಣ್ಮಕ್ಳಿಗೆ ಅವರ ಬಗ್ಗೆ ಅವ್ರಿಗೆ ಸಂತೋಷವಾಗಿಡ್ಬೇಕು. ನಾವು ಅವ್ರನ್ನ ಸಂತೋಷವಾಗಿಡ್ಬೇಕಂತ ಹೇಳಿದ್ರೆ ನಾವು ಸದಾ ಏನಪ್ಪಾ ಅಂದ್ರೆ ಶಾಂತಿ ಕಾಪಾಡ್ತಕ್ಕಂಥದ್ದನ್ನು ಜಪ ಮಾಡ್ತಾ ಇರಬೇಕು.
ಬೇರೆ ಬೇರೆ ಸನ್ನಿವೇಶಗಳಲ್ಲಿ, ಬೇರೆ ಬೇರೆ ಸಂದರ್ಭಗಳಲ್ಲಿ, ಬೇರೆ ಬೇರೆ ವಿಷಯಗಳು ಅನುಗುಣವಾಗಿ ನಾವುಗಳು ನಡ್ಕೊಂಡ್ರೆ ಅದು ನಡೀತದೆ. ಆದರೆ ಬಹಳ ಸೂಕ್ಷ್ಮವಾಗಿರ್ತಕ್ಕಂಥ ಹಬ್ಬಗಳು, ಸಂದರ್ಭ ಬಂದರೆ ನಾವು ಸಹಿತ ಅಷ್ಟೇ ಸೂಕ್ಷ್ಮವಾಗಿ ನಾವು ಬೆರ್ತಿರ್ಬೇಕು. ಹಾಗಾಗಿ ಬಂಧುಗಳೇ, ನಾನು ತಮ್ಮೆಲ್ಲರಲ್ಲಿ ಮನವಿ ಮಾಡ್ಕೊತಾ ಇದ್ದೀನಿ. ಗಣೇಶ ಹಬ್ಬವು ಮುಗಿಯುವವರೆಗೆ, ಗಣೇಶ ವಿಸರ್ಜನೆ ಊರಲ್ಲಿ ಎಲ್ಲ ಆಗುವವರಿಗೆ ಮುಸ್ಲಿಂ ಸಮುದಾಯದ ಹಿರಿಯರಲ್ಲಿ, ಯುವಕರಲ್ಲಿ, ಪ್ರತಿಯೊಬ್ಬರಲ್ಲಿ ಮನವಿ ಮಾಡ್ಕೊತಾ ಇದ್ದೀನಿ. ನಾವು ಗಣೇಶ ಹಬ್ಬ ಯಾರು ವಿಸರ್ಜನೆ ಮಾಡ್ತಾರೆ ಮಂಡಳಿಯವರು ಮತ್ತು ಪೊಲೀಸ್ ಇಲಾಖೆಯವರು, ಅವರಿಗೆ ಸಹಕಾರ ಮಾಡಬೇಕು. ನಮ್ಮ ಕರ್ತವ್ಯ. ನಾವು ಭಾರತೀಯರು, ನಾವು ಈ ದೇಶದ ಪ್ರಜೆಗಳು. ಮತ್ತೆ ಈದ್ ಮಿಲಾದ್ ಹಬ್ಬ ಮುಗಿಯುವವರೆಗೆ ಅದಕ್ಕೆ ಸಹಕಾರ ಮಾಡಬೇಕಾಗಿರ್ತಕ್ಕಂಥದ್ದು ನಮ್ಮ ಹಿಂದೂ ಧರ್ಮದ ಹಿರಿಯರು, ಯುವಕರು, ತಾವೆಲ್ಲರೂ ಸಹಿತ ಮುಸ್ಲಿಂ ಧರ್ಮದ ಈದ್ ಮಿಲಾದ್ ಹಬ್ಬಕ್ಕೆ ತಾವು ಸಹಕಾರ ಮಾಡಬೇಕು. ಯಾಕಂದ್ರೆ ಪರಸ್ಪರ ಸಹಕಾರ ಇಲ್ಲದೆ ಯಾವುದೇ ಹಬ್ಬಗಳು, ಯಾವುದೇ ಕೆಲಸಗಳು ಯಶಸ್ವಿ ಆಗೋದಿಲ್ಲ. ನಮ್ಮ ದೇಶದಲ್ಲಿ ನಾವೆಲ್ಲರೂ ಏನಿದೀವಿ, ಸಂವಿಧಾನದ ದೃಷ್ಟಿಯಲ್ಲಿ ನಾವೆಲ್ಲರೂ ಈ ದೇಶದ ಪ್ರಜೆಗಳು, ಯಾರು ಬೇರೆಯವರಲ್ಲ. ಆದರೆ ಸನ್ನಿವೇಶಕ್ಕೆ ತಕ್ಕಂತೆ, ಕಾಲಕ್ಕೆ ತಕ್ಕಂತೆ, ಬದಲಾದಂಥ ದೃಷ್ಟಿಕೋನಕ್ಕೆ ತಕ್ಕಂತೆ ಏನೇನೋ ಭಾವನೆಗಳು ನಡೀತಾ ಇದ್ದಾವೆ. ಆದರೆ ಈ ಸಂದರ್ಭದಲ್ಲಿ ಅದನ್ನು ನಾವು ಮೇಲಕ್ಕೆ ಎತ್ತಿ ಹಾಕಕ್ಕೆ ಹೋಗಬಾರ್ದು. ಇವಾಗ ನಮ್ಮ ಮುಂದೆ ಇರ್ತಕ್ಕಂಥದ್ದು ಗಣೇಶ ಹಬ್ಬ ಯಶಸ್ವಿಯಾಗಿ ಸಂತೋಷದಿಂದ ವಿಸರ್ಜನೆ ಆಗಬೇಕು. ಈದ್ ಮಿಲಾದ್ ಹಬ್ಬ ಯಶಸ್ವಿಯಾಗಿ ಸಂತೋಷವಾಗಿ ಆ ಹಬ್ಬವನ್ನು ಆಚರಣೆ ಆಗಬೇಕು. ನಾಳೆ ರಾತ್ರಿ ಜಾಗರಣೆ ಇರುತ್ತದೆ, ಪ್ರಾರ್ಥನೆ ಇರ್ತದೆ ಈದ್ ಮಿಲಾದ್ ಹಬ್ಬದ ಅಂಗವಾಗಿ. ಮತ್ತು ನಾಡಿದ್ದು ಸೋಮವಾರ 16ನೇ ತಾರೀಕಿನ ದಿವಸ ಈದ್ ಮಿಲಾದ್ ಹಬ್ಬದ ಮೊಹಮ್ಮದ್ ಪೈಗಂಬರ್ ರವರ ಜನ್ಮದಿನದ ಆಚರಣೆ ಬಹಳ ಶ್ರದ್ಧೆಯಿಂದ ಮುಸ್ಲಿಂ ಬಾಂಧವರು ಆಚರಣೆ ಮಾಡ್ತಾರೆ. ಆ ಒಂದು ಗಂಧದ ಮೆರವಣಿಗೆ ಇರ್ತದೆ. ಆ ಗಂಧದ ಮೆರವಣಿಗೆ ಮುಗ್ದಾದ ನಂತರ ದಾಸೋಹದ ವ್ಯವಸ್ಥೆ ಮಂಡಳಿಯವರು, ಮಸೀದಿಯವರು ಮಾಡ್ತಾರೆ. ಅದಕ್ಕೆ ಎಲ್ಲರೂ ಸಹಕಾರ ಕೊಡಬೇಕು. ಇದು ನಮ್ಮ ಊರು ಅಂಥೇಳಿ ತಮ್ಮೆಲ್ಲರೂ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಮತ್ತೊಮ್ಮೆ ಹೇಳ್ತೀನಿ, ತಮ್ಮೆಲ್ಲರಿಗೆ ನಮ್ಮ ಗಂಗಾವತಿ ಶಾಂತಿ ಕಾಪಾಡೋದ್ರಲ್ಲಿ ಅದೇ ಒಂದು ದೊಡ್ಡ ಹಬ್ಬ. ಗಂಗಾವತಿ ನಾವು ಶಾಂತಿಯನ್ನು ಕಾಪಾಡ್ತೀವಲ್ಲ, ಅದು ಬಹಳ ನಮಗೆ ದೊಡ್ಡ ಹಬ್ಬ. ಅದ್ರ ಜೊತೆ ಜೊತೆಯಾಗಿ ಧಾರ್ಮಿಕ ಹಬ್ಬಗಳು ಏನು ಬರ್ತವೆ ಅದ್ರ ಪ್ರಕಾರ ಸಹಿತ ಪರಸ್ಪರ ನಾವು ಸಹಕಾರ ಮಾಡಬೇಕು. ಯಾವ ದೇವರು ಸಹಿತ ನಮಗೆ ಯಾವ ಪವಿತ್ರ ಪುಸ್ತಕಗಳಲ್ಲಿ ಸಹಿತ ಹೇಳಿಲ್ಲ. ಇವತ್ತು ಕುರಾನ್ನಲ್ಲಿ ಆಗಲಿ, ಇವತ್ತು ಭಗವದ್ಗೀತೆಯಲ್ಲಾಗಲಿ, ಇವತ್ತು ಬೈಬಲ್ನಲ್ಲಿ ಆಗಲಿ, ಯಾವ ದೇವರು ಸಹಿತ ನೀವು ದೇವರಿಗೋಸ್ಕರ ನನಗೋಸ್ಕರ ಭೂಮಿ ಮೇಲೆ ಜಗಳ ಆಡ್ತಾ ಇರ್ರಿ, ಒಡೆದಾಡ್ತಾ ಇರ್ರಿ ಅಂತೇಳಿ ಯಾವ ದೇವರು ಹೇಳಿಲ್ಲ. ಇದು ನಾವು ನಾವು ಕ್ರೋಧಕ್ಕೆ ಒಳಗಾಗಿ ಈ ಥರ ಒಂದು ಪರಿಸ್ಥಿತಿಗಳನ್ನು ನಿರ್ಮಾಣ ಆಗಿದೆ. ಇಂಥ ಪರಿಸ್ಥಿತಿಗಳು ನಿರ್ಮಾಣ ಆಗಬಾರದು ಸ್ನೇಹಿತರೆ. ನಾನು ತಮ್ಮೆಲ್ಲರಲ್ಲಿ ಮನವಿ ಮಾಡ್ಕೊತಾ ಇದ್ದೀನಿ. ಬಹಳ ಸಂತೋಷದಿಂದ ಗಣೇಶೋತ್ಸವದ ವಿಸರ್ಜನೆ ಎಷ್ಟು ದಿವಸ ಗಣೇಶ ಮಂಡಳಿಯವರು ಗಣೇಶ ಕುಂದಿರಿಸ್ತಾರೆ ಅಷ್ಟೂ ದಿವಸ ಸಹಿತ ಬಹಳ ಉತ್ಸಾಹಕರಾಗಿ ಅವರು ಗಣೇಶ ವಿಸರ್ಜನೆ ಮಾಡಲಿ, ಗಣೇಶೋತ್ಸವ ಮಾಡಲಿ, ನಮ್ಮೆಲ್ಲರ ಸಹಕಾರ ಅದಕ್ಕಿರ್ತದೆ. ಅದೇ ರೀತಿಯಾಗಿ ತಮ್ಮೆಲ್ಲರ ಸಹಕಾರ ಈದ್ ಮಿಲಾದ್ ಹಬ್ಬಕ್ಕೋಸ್ಕರ, ಈದ್ ಮಿಲಾದ್ ಹಬ್ಬದ ಮೆರವಣಿಗೆಗೋಸ್ಕರ, ಈದ್ ಮಿಲಾದ್ ಹಬ್ಬದ ಒಂದು ದಿವಸ ಮುಂಚೆ ಜಾಗರಣೆ ಪ್ರಾರ್ಥನೆಯನ್ನು ಮಾಡ್ತಾರೆ ಮಸೀದಿಗಳಲ್ಲಿ, ಅದಕ್ಕೋಸ್ಕರ ತಮ್ಮೆಲ್ಲರ ಸಹಕಾರ ಇರಲಿ ಅಂತೇಳಿ ನಾನು ಹೇಳ್ತಾ ಇದ್ದೀನಿ. ಮತ್ತೊಮ್ಮೆ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ, ನಮ್ಮ ಹಿಂದೂ ಧರ್ಮದ ಹಿರಿಯರು ಮಿತ್ರರಿಗೆ ಮತ್ತು ಮುಸ್ಲಿಂ ಧರ್ಮದ ಹಿರಿಯರಿಗೆ ಮಿತ್ರರಿಗೆ ಮತ್ತು ಕ್ರಿಶ್ಚಿಯನ್ ಧರ್ಮದ ಹಿರಿಯರು ಮಿತ್ರರು ಮತ್ತು ಎಲ್ಲ ಧರ್ಮದವರಿಗೆ ನೋಡಿ, ಇದು ನಮ್ಮ ಊರು, ನಮ್ಮ ಊರಿನ ಶಾಂತಿ ಕಾಪಾಡ್ಕೋಬೇಕಾಗಿದ್ದು ನಮ್ಮ ಧರ್ಮ. ನಾವು ಪೊಲೀಸರಿಗೆ ಸಹಕಾರ ಮಾಡಬೇಕು ಇಂಥ ಸನ್ನಿವೇಶದಲ್ಲಿ, ಅವ್ರಿಗೆ ಸಹಕಾರ ಕೊಡಬೇಕು. ನಾವು ಅವ್ರ ಜೊತೆಗೆ ಆರ್ಗ್ಯುಮೆಂಟ್ ಮಾಡಬಾರ್ದು. ಆರ್ಗ್ಯುಮೆಂಟ್ ಮಾಡ್ಕೊಂತ ಇಂಥ ಸನ್ನಿವೇಶದಲ್ಲಿ ನಾವು ನಿಂದಿರಬಾರ್ದು. ಇವತ್ತು ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷದ ಸರ್ಕಾರ ಅಧಿಕಾರಕ್ಕೆ ಇದೆ ಅಂತ ಹೇಳಿ ಇವತ್ತು ಕೆಲವರು ಬಹಳಷ್ಟು ಜನ ಕಾಂಗ್ರೆಸ್ ಪಕ್ಷದ ಸರ್ಕಾರ ಮುಸ್ಲಿಂ ಪರವಾಗಿ ಇದ್ದು ಮುಸಲ್ಮಾನರಿಗೆ ಎಲ್ಲ ಸವಲತ್ತುಗಳನ್ನು ಮಾಡಿಕೊಡ್ತಾರೆ ಅಂಥೇಳಿ ಅದು ಅವರವರ ಭಾವನೆ ತಕ್ಕಂತೆ ನಾವು ಮಾಧ್ಯಮದಲ್ಲಿ ನೋಡ್ತಿರ್ತೀವಿ. ಆದರೆ ಯಾವುದೇ ಸರ್ಕಾರ ಆಗಲಿ, ಯಾರೇ ಮುಖ್ಯಮಂತ್ರಿಗಳಾಗಲಿ, ಇವತ್ತು ಸ್ವತಃ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರಾಗಲಿ, ಯಾವ ಮುಸ್ಲಿಂ ಸಮುದಾಯಕ್ಕಾಗಲಿ, ಇನ್ನೊಂದು ಸಮುದಾಯಕ್ಕಾಗಲಿ, ಪೊಲೀಸರಿಗಾಗಲಿ ಅಥವಾ ಯಾವ ಇಲಾಖೆ ಅಧಿಕಾರಿಗಳಿಗಾಗಲಿ ಇಂತಿಂಥ ಸಂದರ್ಭದಲ್ಲಿ ಇಂತಿಂಥವ್ರಿಗೆ ಸಹಕಾರ ಮಾಡಿ, ತಪ್ಪು ಮಾಡಿದರೆ ಬಿಟ್ಬಿಡಿ, ಅಂಥವ್ರಿಗೆ ಹೇಳಿರಿ, ಇಂಥವ್ರಿಗೆ ಹಾಕ್ರಿ, ಯಾವುದು ಹೇಳಿಲ್ಲ, ಹೇಳಕ್ ಹೋಗೋದಿಲ್ಲ. ಅಂಥ ಸನ್ನಿವೇಶಗಳು ಬರೋದಿಲ್ಲ. ಕಾನೂನು ಚೌಕಟ್ಟಿನಲ್ಲಿ ಮುಖ್ಯಮಂತ್ರಿ ಆಗಲಿ, ಪ್ರಧಾನಮಂತ್ರಿ ಆಗಲಿ ಯಾರಿಗೂ ಸಹಿತ ಹೇಳ್ತಕ್ಕಂಥದ್ದು ಹಕ್ಕಿರೋದಿಲ್ಲ. ನಾವು ಸುಮ್ಮನೆ ಹೊರಗಡೆ ಕೆಲವರು ಮಾತಾಡ್ತಾರೆ, ಆದ್ರೆ ಅದನ್ನು ತಗೋಬಾರ್ದು. ನಾವು ಯೋಚನೆ ಮಾಡಬೇಕು. ಇವತ್ತು ಯಾರೇ ಇವತ್ತು ಹಬ್ಬ ಆಚರಣೆ ಮಾಡೋ ಸಂದರ್ಭದಲ್ಲಿ, ಇವತ್ತು ಮುಸ್ಲಿಂ ಸಮುದಾಯದವರು ಈದ್ ಮಿಲಾದ್ ಹಬ್ಬ ಆಚರಣೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಕೆಲವು ಕಿಡಿಗೇಡಿಗಳು ಯಾರಾದರೂ ಗಲಾಟೆ ಮಾಡಿದ್ರೆ ನಿರ್ದಾಕ್ಷಿಣ್ಯವಾಗಿ ಅವ್ರ ಮೇಲೆ ಕ್ರಮ ತಗೊಳ್ಳಿ ಅಂತೇಳಿ ಹೇಳ್ತಾರೆ ಹೊರತಾಗಿ ಅವ್ರಿಗೆ ಬಿಟ್ಬಿಡಿ ಅಂತೇಳಿ ಹೇಳೋದಿಲ್ಲ. ಇದನ್ನು ದಯಮಾಡಿ ನಾವು ಯೋಚನೆ ಮಾಡಬೇಕಾಗಿರ್ತಕ್ಕಂಥದ್ದು. ಬಹಳ ಸೂಕ್ಷ್ಮ ವಿಚಾರಗಳು ಇದ್ದಾವೆ. ಹಾಗಾಗಿ ಯಾವುದೇ ಸರ್ಕಾರ ಆಗಲಿ, ಯಾರೇ ಮುಖ್ಯಮಂತ್ರಿ ಆಗಲಿ, ಗಲಾಟೆ ಮಾಡ್ರಿ, ಅಶಾಂತಿ ಉಂಟು ಮಾಡ್ರಿ, ನಾನಿದ್ದೀನಿ ಅಂತೇಳಿ ಯಾರು ಹೇಳೋದಿಲ್ಲ, ಹೇಳಿಲ್ಲ, ಹೇಳಕ್ಕೂ ಹೋಗೋದಿಲ್ಲ. ಹಾಗೆ ನಮ್ಮ ಭ್ರಮೆಗಳು ಅದೆಲ್ಲ ಸುಮ್ಮನೆ. ನಮ್ಮ ಕರ್ತವ್ಯ ಏನು? ನಾವು ಈ ದೇಶದ ಪ್ರಜೆ, ಈ ಭೂತಾಯಿ ಮಕ್ಕಳು ನಾವೆಲ್ಲರೂ. ಈ ಭೂತಾಯಿ ಗರ್ಭದಲ್ಲಿ ನಾವು ಹೋಗೋರು ಸತ್ತು. ಬದುಕಿದಷ್ಟು ದಿನಗಳು ನಮ್ಮ ದೇಶದ ಏನೋ ಆಚಾರ ವಿಚಾರ ಸಂಸ್ಕೃತಿ ಪ್ರಕಾರ ನಾವು ಒಬ್ರು ಇನ್ನೊಬ್ಬರಿಗೆ ಸಹಕಾರ ಮಾಡ್ಕೊಂಡು ಹೋಗೋದೇ ನಮ್ಮ ಧರ್ಮ. ನಾವು ಈ ರೀತಿ ಆಚಾರ ವಿಚಾರಗಳನ್ನು ಮಾಡ್ಕೊಂತ ಹೋದ್ರೆ ದೇವರೇ ನಮ್ಗೆ ಬೇಡ ಅಂತೇಳಿ ಹೇಳಂಗಿಲ್ಲ. ಇನ್ನೊಂದು ಧರ್ಮದ ಹಬ್ಬ ಇತ್ತು ದೇವರೇ, ನಾನು ಅವರಿಗೆ ಸಹಕಾರ ಮಾಡಿದೆ ಅಂದ್ರೆ ದೇವ್ರು ಬೇಡ ಅಂತ ಹೇಳಿ ಏನು ಹೇಳೋದಿಲ್ಲ. ದೇವರೇನು ಹೇಳಿದ್ದಾನೆ? ನೀವು ಮನುಷ್ಯರು ಏನಪ್ಪಾ ಅಂದ್ರೆ ಒಬ್ರಿಗೊಬ್ರು ಪ್ರೀತಿ ವಿಶ್ವಾಸದಿಂದ ಇರ್ರಿ, ಗುದ್ದಾಡ್ಲಿಕ್ಕೆ ಹೋಗ್ಬೇಡ್ರಿ, ಪ್ರಾರ್ಥನೆ ಮಾಡಿ, ಧ್ಯಾನ ಮಾಡಿ ಅಂತ ಇದು ಹೇಳಿದಾನೆ. ಆಮೇಲೆ ಒಳ್ಳೆ ಕೆಲಸ ಮಾಡಿ, ಕೆಟ್ಟ ಕೆಲಸಗಳು ಮಾಡಬೇಡಿ ಅಂತ ಹೇಳಿದಾನೆ. ಹೊರತಾಗಿ ಪರಸ್ಪರ ಗುದ್ದಾಡ್ರಿ ಅಂತೇಳಿ ದೇವರು ಹೇಳಿಲ್ಲ ಬಂಧುಗಳೇ. ಹಾಗಾಗಿ ನನ್ನ ಮಾತಿಗೆ ವಿರಾಮ ಕೊಡುತ್ತಾ ತಮ್ಮೆಲ್ಲರಿಗೆ ಮತ್ತೆ ಹೇಳಿಕ್ ಬಯಸ್ತಾ ಇದ್ದೀನಿ, ದಯಮಾಡಿ ನಮ್ಮ ಗಂಗಾವತಿಯನ್ನು ನಾವು ಶಾಂತಿಯನ್ನು ಕಾಪಾಡ್ಕೋಬೇಕಾಗಿದೆ. ಯಾರೂ ಸಹಿತ ಆಕ್ರೋಶಕ್ಕೆ ಒಳಗಾಗಬೇಡಿ, ಯಾರೂ ಸಹಿತ ಕ್ರೋಧಕ್ಕೆ ಒಳಗಾಗಬೇಡಿ. ಬಹಳ ಸಂಯಮದಿಂದ, ಬಹಳ ತಾಳ್ಮೆಯಲ್ಲಿಂದ ನಾವು ಯೋಚನೆ ಮಾಡಿಕೊಂಡು ನಾವು ಏನು ಮಾಡ್ತಾ ಇದ್ದೀವಿ, ನಾವು ಯಾಕೆ ಮಾಡ್ತಾ ಇದ್ದೀವಿ ಅನ್ನೋದು ಯೋಚನೆ ಮಾಡ್ಕೊಂಡು ಮುಂದುವರಿಬೇಕು ಬಂಧುಗಳೇ. ಫಸ್ಟ್ ಪ್ರಿಯಾರಿಟಿ ನಾವು ಮಹಿಳೆಯರಿಗೆ ಕೊಡಬೇಕು. ಮನೆಯಲ್ಲಿರ್ತಕ್ಕಂಥ ಮಹಿಳೆಯರು ಅವರ ಪರಿಸ್ಥಿತಿ ಹೆಂಗಪ್ಪ, ಅವ್ರು ಏನ್ ಯೋಚನೆ ಮಾಡ್ತಿರ್ಬೋದು? ಪುರುಷರು ಹೊರಗೆ ಹೋಗಿರ್ತಕ್ಕಂಥವ್ರಿಗೆ ಏನಾದ್ರೂ ಆದರೆ ಅನಾಹುತ, ಅವ್ರ ಗತಿ ಹೆಂಗೆ? ಮೊದಲು ನಾವು ಇದು ಯೋಚನೆ ಮಾಡಬೇಕಾಗಿದೆ ಬಂಧುಗಳೇ. ಅದು ಎರಡನೇದಾಗಿ. ಮತ್ತು ಮೊದಲನೇದಾಗಿ ನಮ್ಮ ದೇಶದ ಬಗ್ಗೆ ನಾವು ಚಿಂತೆ ಮಾಡಬೇಕು. ದೇಶದ ಅಭಿವೃದ್ಧಿ ಕಡೆ ನಾವು ಗಮನ ಕೊಡಬೇಕಾಗಿದೆ ಬಂಧುಗಳೇ. ತಮ್ಮೆಲ್ಲರಿಗೆ ಈ ಒಂದು ಮನವಿ ಮಾಡ್ಕೊಂತ ನನ್ನ ಎರಡು ಮಾತುಗಳು ಮುಗಿಸ್ತಾ ಇದ್ದೀನಿ. ತಮ್ಮೆಲ್ಲರಿಗೆ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.